ಬಂತು ಮತ್ತೊಂದು ಮಾಯಾದಿಬ್ಬರ. ಯಾರಲ್ಲಿ ಸೈನಿಕರು? ಇವರನ್ನೆಲ್ಲ ಸಮುದ್ರಕ್ಕೆ ನೂಕಿ.
ಗುರುಗಳೇ, ಗುರು, ನಾನು ಗುರುಗಳೇ ನಿಮ್ಮ ಪ್ರೀತಿಯ ಶಿಷ್ಯ ಕೌರವೇಶ್ವರ.
ಎಲ್ಲ ಇದೇ ಇದು. ಏನು ಇದು?
ಅಯ್ಯೋ, ಏನು ಗುರುಗಳೇ, ನನಗೂ ಸಹ ಗೊತ್ತಾಗ್ತಾ ಇಲ್ಲ. ಏ ದೇವ್ರೇ,
ಈ ನಾಯಿ ಮಲಗುವ ಗೋಣಿ, ಹಳೆಯ ಮಗ್ಗಲ ವಾಸನೆ ಬಟ್ಟೆ ಹಾಕಿದ್ರೆ ನೀನು ಯಾರು ಒಳಗಡೆ ಬಿಡ್ತಾರೆ ಹೇಳು? ಬಿಟ್ಟದ್ದೇ ಹೆಚ್ಚು ನಿನ್ನನ್ನು.
ಅಯ್ಯೋ ಅಯ್ಯೋ ದೇವ್ರೇ,
ತೆಗಿ. ಹ.
ಅಯ್ಯೋ, ನಾವು ಆ ಮಕ್ಕಳಿಂದ ಮೋಸ ಹೋದೆವಪ್ಪ. ಛೆ, ಎಂತ ಅವಮಾನ!
ಹೌದು
ಹುಡುಗಿ ನನ್ನನ್ನು ಮದುವೆ ಆಗ್ಲಿಕ್ಕೆ ಒಪ್ಲಿಕ್ಕಿಲ್ಲ.
ನೀನು ಬಟ್ಟೆ ಹರಿದುಕೊಂಡು ಬಂದರೂ ಒಪ್ಪಿಕೊಳ್ತಾಳೆ. ಇದೆಲ್ಲ ಮಾಯಾವಿಯ ಮಾಯಮಗ. ಆದ್ರೆ ಏನು, ಮದುಮಗ ಬಂದಾಯ್ತಲ್ಲ, ಇನ್ನು ಮದುವೆ ಆಗಿಯೇ ಸಿದ್ಧ. ನೋಡುವ.
ಗುರುಗಳು, ಗುರುಗಳೇ, ಆದ್ರೂ ಒಂದು ಭಯಂಕರ ಹಸಿವು, ಒಂದು ಊಟದ ವ್ಯವಸ್ಥೆ ಮಾಡಿ.
ಹ. ಊಟ ಮದುವೆ ಆಗುವವರಿಗೆ ಅವಸರದಲ್ಲಿದ್ದರೆ ಒಂದಕ್ಕೋಗಿ ಇನ್ನೊಂದಾದೀತು.
ಮತ್ತು ಬಹಳ ಅವಸರದಲ್ಲಿದ್ರಿ.
ಊಟ ಮದುವೆ ನಂತರ. ಈಗ ಕೊಂಚ ಫಲಹಾರದ ವ್ಯವಸ್ಥೆ ನೋಡುವ.
ಆದಿ
ಯಾರಲ್ಲಿ ಪುರೋಹಿತರು? ಅಂತರ್ಪಟದ ಸಮೇತ ಮದುಮಗಳ ಸಮೇತ ಬನ್ನಿ ನೋಡುವ.
ಇನ್ನು ಅರ್ಧ ಗಳಿಗೆ ಕಳೆದ್ರೆ ಈ ಮುಹೂರ್ತ ಹೋಗ್ತದೆ.
ಹ.
ಇದನ್ನು ಬಿಟ್ರೆ ಮತ್ತೆ ಮುಹೂರ್ತ ಸಿಗುವುದು ಮಧ್ಯಾಹ್ನದ ಊಟದ ಮೇಲೆಯೇ.
ನೀವು ಬಂದು ಬಂದವರದ್ದೆಲ್ಲ ಊಟದ ವಿಷಯ ಆಯ್ತಲ್ಲ, ನೀವು ಊಟದ ವಿಷಯ ಒಂದು ಎತ್ತಬೇಡಿ.
ಬೇಗ ಬೇಗ ರಾಯರೇ.
ನೋಡುವ, ನಿಮ್ಮ ಪಾದ ತೋರಿಸಿ, ಬೆನ್ನು ಕುತ್ತಿಗೆ, ಕಿವಿ, ಮೂಗು, ಬಾಯಿ.
ನೋಡಿ, ನೋಡಿ, ನೋಡಿಯಪ್ಪ.
ಆ, ಕೈ ಕೊಡಿ, ಕೈ ಕೊಡಿ.
ಯಾಕೆ ನನ್ನನ್ನು ಮದುವೆ ಆಗ್ತೀರಾ ನೀವು?
ಮುದ್ರೆ ಉಂಗುರ ಉಂಟಾ ಅಂತ ನೋಡ್ಲಿಕ್ಕೆ ಎಲ್ಲ ಮಾಯಾವಿಗಳಾಗಿದ್ದಾರೆ ಇಲ್ಲಿ.
ಹಾ, ಉಂಟು.
ಆ, ಇವರು ನಿಜ ಪುರೋಹಿತರೆ. ಆ, ಆರಂಭಿಸಿ, ಆರಂಭಿಸಿ, ಮದುವೆ ಆರಂಭಿಸಿ.
ಮದುಮಗ ಹಾರ ತಗೋ, ಮದುಮಗಳು ಹಾರ ತಗೊಳಮ್ಮ, ಮದುಮಗ ಹಾರ ಹಾಕ್ಲಿ. ತೊಮೆ ಶರಣಂ ತೊಮೆ ಶರಣಂ.
ಹಾಕ್, ಹಾಕ್.
ಅಯ್ಯೋ,
ಏನಾಯ್ತಾ, ಏನಾಯ್ತಾ?
ಬೇಡವೇ ಬೇಡ, ಖಂಡಿತ ಬೇಡ, ನಾನು ಮನೆಗೆ ಹೋಗ್ತೇನೆ.
ಆ,
ಏನಾಯ್ತ ಮಗನೇ, ಮದುವೆ ಬೇಡ ಅಂದ್ರೆ?
ಅಲ್ಲಿರುವುದು ಹುಡುಗಿ ಅಲ್ಲ, ಹಾವು.
ಮತ್ಯಾರ?
ಹಾವಿನ ಜೊತೆ ನಾನು ಸಂಸಾರ ಮಾಡುದು ಹೇಗೆ?
ಇಷ್ಟು ಚಂದದ ನನ್ನ ಮಗಳನ್ನು ಹಾವು ಅಂತ ಹೇಳೋದು? ಹ.
ಹಾರ ಹಾಕುವ ಮುಂಚೆ ಅಂತರ್ಪಟ ಸರಿಸ್ಲಿಕ್ಕಿಲ್ಲ ರಾಯರೇ.
ಆ.
ಎಂತದು ನೀವು, ನೀವು ಶಾಸ್ತ್ರ ಮೀರುವುದಾ? ಆ ಹುಡುಗನಿಗೆ ಅವಳ ಜಡೆ ಕಂಡು ಹಾವು ಕಂಡಾಗೆ ಆಗಿರ್ಬೇಕು ಅಲ್ವಾ?
ಅದೇ ಇದೇ ಮೊದಲ ಮದುವೆ ನಿನ್ನದು. ಸ್ವಲ್ಪ ಹೆದರಿದ್ದಾನೆ ಹುಡುಗ.
ಏನು ಗುರುಗಳೇ, ಮೊದಲ ಮದುವೆ ಅಲ್ಲದೆ ನೂರು ಮದುವೆ ಆಗ್ಲಿಕ್ಕೆ ಆಗ್ತದ? ಏನೋ ಸ್ವಲ್ಪ ಗಡಿ ಬಿಡಿಯಲ್ಲಿ ಹೆದ್ರಿದ ಅಷ್ಟೇ. ನೀವು ಮುಂದುವರ್ಸಿ, ಮುಂದುವರ್ಸಿ.
ಮುಂದೆ
ಹೌದೌದು, ಮತ್ತೆ ಊಟಕ್ಕೆ ಹೊತ್ತಾಗ್ತದೆ.
ಊಟದ ವಿಷಯ ಎತ್ತಬೇಡಿ, ನನಗೆ ಎದೆಯಲ್ಲಿ ಅವಲಕ್ಕಿ ಗುಟ್ಟಿದಾಗ ಆಗ್ತದೆ, ಗೊತ್ತುಂಟ ನಿಮಗೆ? ಬೇಗ ಮುಂದುವರಿಸಿ, ಮುಂದುವರಿಸಿ.
ಹಾ, ಹಾರ. ತೊಮೆ ಶರಣಂ, ತೊಮೆ ಶರಣಂ.
ಓಯ್ ಓಯ್ ಓಯ್.
ಬೇಡವೇ ಬೇಡ ನನಗೆ ಖಂಡಿತ ಬೇಡ ಆ ಹುಡುಗಿ ಬೇಡವೇ ಬೇಡ.
ಏನಾಯ್ತು ಮಗನೇ? ಮೇಲೆ ಬಾ, ಮೇಲೆ ಬಾ.
ನಂಗೆ ಆ ಹುಡುಗಿ ಬೇಡ. ಓ ಇವರಾದೀತು ಇವರನ್ನೇ ಮದುವೆ ಆಗ್ತೇನೆ.
ಅವರ ಅಪ್ಪ ಅಮ್ಮ ಓಡಿಸ್ತಾರೆ ನಿನ್ನನ್ನು, ಬಾ ಮೇಲೆ.
ಅಲ್ಲಿರುವುದು ಹುಡುಗಿ ಅಲ್ಲ.
ಮತ್ತ್ಯಾರು?
ಅಲ್ಲಿರುವುದು ಸಿಂಹ
ಮತ್ತೆ ಮತ್ತೆ ಆರಂಭ ಆಯ್ತಲ್ಲ ಇವನದು, ಹಾವು ಕಂಡೆ ಹಗ್ಗ ಕಂಡೆ ಅಂತ ಹೇಳಿ.
ಅಲ್ಲಿರುವುದು ಸಿಂಹ.
ಅಯ್ಯೋ ದೇವ್ರೆ, ಇದಾಗ್ಲಿಕ್ಕಲ್ಲಪ್ಪ ಇವತ್ತು.
ಇಷ್ಟು ಚಂದದ ಗೊಂಬೆಯನ್ನು ನೀನು ಸಿಂಹ ಅಂತೇಳಿ ಮದುವೆ ಆದ ಮೇಲೆ ನೀನು ಹೀಗೆ ಖಂಡಿತವಾಗಿ ಆಡಿದ್ರೆ ಅವಳು ಖಂಡಿತವಾಗಿ ಸಿಂಹಿಣಿ ಆಗುತ್ತಾಳೆ ಛೆ ನಾನೇ ಶಾಸ್ತ್ರ ಮೀರಿದೆ ಒಮ್ಮೆ ಹಾರ ಹಾಕು ಪುಣ್ಯಾತ್ಮ ಹಸಿವಾಗ್ತಾ ಉಂಟು.
ಹಾಕ್ತೇನೆ, ಹಾರ ಹಾಕ್ತೇನೆ
ಆ.
ಈಗ ಏನು ಕಂಡ್ರು ಹಾರ ಹಾಕೋದೆ ಗೌರವ ಸ್ವಲ್ಪ ಹುಡುಗ ಹೆದರಿತಾನೆ ನಿನ್ನಷ್ಟು ಗಟ್ಟಿ ಮಾಡ್ಲಿಲ್ಲ ನೀನು ಅವನನ್ನು ನೋಡುವ ಸು ಸುಧಾರಿಸು ಸ್ವಲ್ಪ ಸುಧಾರಿಸು ಅವನನ್ನು
ಹಾಕ್ತೇನೆ ಹಾರ ಹಾಕ್ತೇನೆ. ಆ, ಇದು ಹುಡುಗಿ.
ತಮ್ಮ ಎಲ್ಲ ಹೋಯ್ತು ತಮ್ಮ ಎಲ್ಲ ಹೋಯ್ತು.
ಮಾನ ಹೋಯ್ತು ತಮ್ಮ ನಮ್ಮಯ ಏನ ನೊರವೆ ಅಮಮ ಮಾನಿಯ ಕುರುಕುಲ ಭಾನುವು ತನ್ನಯ ಸೂನು ಸಹಿತ ಬರತಾನೆಂತಾರುದ ಮಾನ ಹೋಯ್ತು ತಮ್ಮ ನಮ್ಮಯ ಏನ ನೊರವೆ ಅಮಮ ತಮ್ಮ.